ಅದೇ ರೀತಿ ಮತ್ತೊಬ್ಬರು ತಮ್ಮ ಅತ್ಯಮೂಲ್ಯವಾದಂತಹ ಒಂದು ಸೇವೆಯನ್ನ ಸಹಿ ವಹಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ. ಮತ್ತೊಬ್ಬ ಹಾಕಿ ಪಟು ಶ್ರೀಮತಿ ಭಾಗ್ಯಶ್ರೀ, ಶ್ರೀಮತಿ ಪದ್ಮಶ್ರೀ ಒಲಿಂಪಿಯನ್ ಬಿ ಕೆ ಸುಬ್ರಹ್ಮಣ್ಯವರು ಸಹ ವೇದಿಕೆಯಲ್ಲಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ. ರೀತಿಯಾದಂತಹ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಸನ್ಮಾನ್ಯ ಕೆ ಕೆ ಮಂಜುನಾಥ್ ರವರು. ಅವರಿಗೆ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ. ಸನ್ಮಾನ್ಯ ಎಸ್ ಎನ್ ರಮೇಶ್ ರವರು ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ. S G F I observer ಆದಂಥ ಶರ್ಮಾರವರು ವೇದಿಕೆಯಲ್ಲಿದ್ದಾರೆ. ಅವರಿಗೆ ರಾಜ್ ಕಿಶೋರ್ ಶರ್ಮಾರವರು ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಚೆನ್ನಾಗಿ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ಕೂಡ ಹೆಸರು ಹೇಳಕ್ಕಾಗೋದಿಲ್ಲ. ಬಹುಶಃ ಈ ಕಾರ್ಯಕ್ರಮ ಯಶಸ್ವಿಯಾಗಲು ನಮ್ಮ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದ ಎಲ್ಲ ಸಂಘದ ಪದಾಧಿಕಾರಿಗಳು ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಇಲಾಖೆಯ ಕಾರ್ಯಕ್ರಮವನ್ನು ಬಹಳ ಅಭಿಮಾನದಿಂದ, ಪ್ರೀತಿಯಿಂದ ದೈಹಿಕ ಶಿಕ್ಷಣ ಇರ್ಬೋದು ಅಥವಾ ಪ್ರೌಢಶಾಲಾ ಮುಖ್ಯ ಶಿಕ್ಷಕರಿರ್ಬೋದು, ಪ್ರೌಢಶಾಲಾ ಸಹ ಶಿಕ್ಷಕರು ಇರ್ಬೋದು, ಪ್ರತಿಯೊಬ್ಬರೂ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ್ದಾರೆ. ಜೊತೆಗೆ ಕೇವಲ ವೇದಿಕೆ ಕಾರ್ಯಕ್ರಮಗಳು ಕೆಲಸವನ್ನು ಮಾಡ್ತಾರೆ ಸಹ ನನ್ನ ಪ್ರೀತಿಯ ಅತ್ಯಂತ ಸ್ವಾಗತ.
ನಮ್ಮ ಇಲಾಖೆ ಎಲ್ಲ ಕ್ರೀಡಾಕೂಟಗಳ ಆಯೋಜನೆಯನ್ನ ತಾವು ಕೂಡ ಖುದ್ದಾಗಿ ಪರಿಶೀಲಿಸಿ ಎಲ್ಲೂ ಇಲಾಖೆಯೂ ಕೂಡ ಮಾರ್ಗವನ್ನು ಸಮಾಜಕ್ಕೆ ಒಳ್ಳೆ ಒಳ್ಳೆಯ ಸಂದೇಶವನ್ನ ಕೊಟ್ಟಿರುವಂತಹ ಮಾಧ್ಯಮದ ಎಲ್ಲ ಆ,
हमारे कोडगु के D D P I sir Shri C M Kantharaj sir, जो जिन्होंने इस कार्यक्रम का तीन तारीख से आज तक हमारे रीढ़ के हड्डी की तरह हमारा प्रोत्साहन किया और आज हम अंतिम गेट पर पहुंच चुके हैं, उनको भी इस कार्यक्रम में स्वागत करते हुए आपके धन्यवाद भाषण के लिए आपको धन्यवाद सर। आपका भी।
ಮುಂದಿನ ಕಾರ್ಯಕ್ರಮ ಕೊಡಗಿನ ಸಾಂಸ್ಕೃತಿಕ ನೃತ್ಯ ಉಮ್ಮತ್ತಾಟ Lions Lions ಪ್ರಾಥಮಿಕ ವಿದ್ಯಾರ್ಥಿಗಳಿಂದ ಲಯನ್ಸ್ ಶಾಲೆ ಗೋಣಿಕೊಪ್ಪಲಿನ
We now present attire. The dance reflects Kodava culture, often accompanied by traditional music, creating a lively and celebratory atmosphere. Let us now watch Kodava women performing this graceful Ummathattu. This Ummathattu
ಚಿಪ್ಪರ ಪೊಲೆ ತಾಲಿಲ ಲೇಲ ಮನೆக்கு ಸಿಂಗರ ಚಿಮ್ಮಣಿ ಮಕ ತಾಲಿಲ ಲೇಲ ಕೊಟ್ಟకు ಸಿಂಗರ ಪಾಟకి ಪಯ್ಯು ತಾಲಿಲ ಲೇಲ ಲೆಲುಳಿ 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 ಲೆಲೋ ತಾಲಿಲ ಲೇಲ ಲೆಲುಳಿ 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 ಲೆಲೋ ತಾಲಿಲ ಲೇಲ. ನಮಸ್ತೆ ನಮೋ ನಮೋ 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 ನಮಸ್ತೆ.
वाह, सबको मजा आया होगा। कोडगु की लोक नृत्य में इन छोटी सी बच्चियों ने सबका स्वागत भी किया, सबको नमस्कार भी किया।
ಹಸಿರು ಮೈದಾನದ ಹಿನ್ನೆಲೆಯಲ್ಲಿ ಕೆಂಪು ಬಟ್ಟೆಯನ್ನ ತೊಟ್ಟು ಕೊಡಗಿನ ಸಂಸ್ಕೃತಿಯ ಪ್ರತೀಕವಾದ ಉಮ್ಮತ್ತಾಟನ್ನ ಪುಟಾಣಿಗಳು ಅತ್ಯಂತ ಸುಂದರವಾಗಿ ನರ್ತಿಸಿದ್ದೀರಾ. ಧನ್ಯವಾದಗಳು. ಮುಂದೆ ಈ ಸಭಾ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಉದ್ಘಾಟಿಸಲಿದ್ದಾರೆ.
Seventy-three. He was the head coach of the Indian hockey team during nineteen ninety Hockey World Cup. He was the captain of uh, World Cup Indian team in nineteen seventy-three. ಇವರು ಪದ್ಮಶ್ರೀ ಪ್ರಶಸ್ತಿಯನ್ನು ಸಹ ಪಡೆದುಕೊಂಡಿದ್ದಾರೆ. ಮತ್ತೊಬ್ಬರು B K Subramani, colonel B K Subramani hockey ಮಾಂತ್ರಿಕನೆಂದು ದಕ್ಷಿಣ ಕೊಡಗಿನಲ್ಲಿ ಖ್ಯಾತಿ ಪಡೆದ ಪಡೆದವರಾಗಿರುತ್ತಾರೆ. ಮೂಲತಃ ನಾಪೋಕ್ಲು ಗ್ರಾಮದವರು. ಭಾರತೀಯ ಸೇನೆಯಲ್ಲಿ ನಲವತ್ತು ವರ್ಷ ಸೇವೆಯನ್ನು ಸಲ್ಲಿಸಿದವರಾಗಿರುತ್ತಾರೆ. ಇವರು ಭಾರತೀಯ ತಂಡವನ್ನು ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೊಂದು ತೊಂಬತ್ತು ಎಂಬತ್ತೊಂದರಿಂದ ಎಂಬತ್ತೆರಡು Hong Kong, Malaysia, Pakistan, Germany, England ಇಲ್ಲೆಲ್ಲ ಆಡಿದ್ದಾರೆ. ಹಾಗೂ ಇವರು ಅತ್ಯುತ್ತಮ ಹಾಕಿ ಆಟಗಾರರು. ಇವರು ಇನ್ನೂರಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಹಾಕಿ ಪಂದ್ಯವನ್ನು ಆಡಿದ ಖ್ಯಾತಿಯನ್ನು ಹೊಂದಿ- ಹೊಂದಿದವರಾಗಿರುತ್ತಾರೆ.
Mukkatira Nilan, Ekalavya ಪ್ರಶಸ್ತಿ ವಿಜೇತೆ. She represented the university and Karnataka state with distinction. She has to her credit a series against Malaysia and a four-nation tournament at Japan. She was awarded Ekalavya Award for her achievement. Congratulations, ma'am. Chikkanda Bhagyashree. Chikkanda Bhagyashree ಈಗ ಚೆಯ್ಯಂಡ ಭಾಗ್ಯಶ್ರೀ ಆಗಿದ್ದಾರೆ. Is a sports person from Andagova village in Kodagu. A hockey talent from Kodagu has represented many tournaments. She has eleven national meets at her credit, thus bringing laurels to the state. Congratulations, ma'am.
ಕಿರಿಯ ಹಾಕಿ ಆಟಗಾರರನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದ M P Ganesh, Olympian colonel B K Subramani, Ekalavya ಪ್ರಶಸ್ತಿ ವಿಜೇತೆ ಹಾಕಿ ಕ್ರೀಡಾಕೂಟಕ್ಕೆ ಮೆರುಗನ್ನ ಜಿಲ್ಲಾಡಳಿತ ನೀಡಿದೆ.
ನೆರೆದಿರುವ ಎಲ್ಲ ಕ್ರೀಡಾಪಟುಗಳು ಚಪ್ಪಾಳೆಯ ಮೂಲಕ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸೂಚಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಪರಿಚಯಿಸಿಕೊಳ್ಳಲಿದ್ದಾರೆ. ರಾಷ್ಟ್ರಗೀತೆಯ ನಂತರ ಅತಿಥಿ ಗಣ್ಯರು ಕ್ರೀಡಾಪಟುಗಳನ್ನ ಪರಿಚಯಿಸಿಕೊಳ್ಳಲಿದ್ದಾರೆ. ಈಗ ರಾಷ್ಟ್ರಗೀತೆ. ಕೌರ್ ಸೋಹಿ ಹಾಗೂ ಇವರ ಕೋಚ್ ಆಗಿ ಮನ್ದೀಪ್ ಕೌರ್. ನಿಮಗೆಲ್ಲರೂ ಕೊಡಗಿನ ಸರ್ವ ಕ್ರೀಡಾಭಿಮಾನಿಗಳ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇರೋ ಜೊತೆಗೆ ನಿಮ್ಮ ಪಂದ್ಯ ಪಂದ್ಯದಲ್ಲಿ ವಿಜಯಿಗಳಾಗಿ ಅಂತ ಶುಭಾಶಯವನ್ನ ಸಹ ಕೋರ್ತಾ ಇದ್ದೀವಿ.
साक्षी हो रहे हैं। आज हम वो अपने आंखों से देखे देख रहे हैं। क्या क्या नजारा है, क्या उत्सव है। अब ये दोनों टीमें कुछ ही देर में में पड़े। अभी कुछ ही देर में पहले और दूसरे, कौन इस मैच का, कौन इस उत्सव का पहला नंबर पे आएगा, कुछ ही देर में हम सबको ये पता चल जाएगा।
We request all of you to flash your mobile lights towards the ground. All of you, I request all of you to please cooperate in flashing your mobile lights towards the two teams that are going to fight for the national.
ಹಾಕಿ ಹಾಕಿಪಟು ಅವರಿಗೂ ಕೂಡ
बाद होगा वो होगा जंग। अपने देश के ध्वज को, अपने अपने राज्य के ध्वज को, अपने राज्य के नाम को प्रथम पायदान पर लाने की होड़ में झारखंड और चंडीगढ़ ऐसे भिड़ेंगे जैसे हमने देखा ही ना हो। ऐसा हॉकी, राष्ट्रीय स्तर का हॉकी आज हमें इस
ಕ್ರೀಡಾಪಟುಗಳು ತಮ್ಮ ವಾಮಪ್ ಅನ್ನು ಮಾಡಿಕೊಂಡು ಪಂದ್ಯಾಟವನ್ನ ಶುರು ಮಾಡಬೇಕು ಅಂತ ಹೇಳಿ ಮುಖ್ಯಸ್ಥರಿಗೆ ಕೇಳ್ಕೊತಿದ್ದೇವೆ. ವಾಮಪ್ ಆದ ತಕ್ಷಣ ತಾವು ಪಂದ್ಯಾಟವನ್ನ ಪ್ರಾರಂಭಿಸಿ.
ಗೋಲ್!
ಮತ್ತೊಂದು ಗೋಲನ್ನ ಗಳಿಸುವ ಮೂಲಕ
चार शून्य
ಜಾರ್ಖಂಡ್ ನಾಲ್ಕು ಸೊನ್ನೆ ಗೋಲಿನ ಅಂತರದಿಂದ ಮುಂದಿದೆ. ಜಾರ್ಖಂಡ್ ನಾಲ್ಕು ಹಾಗೂ ಚಂಡೀಗಢ ಸೊನ್ನೆ.
चार शून्य की बढ़त झारखंड ने बना ली है। गोल! तीन शून्य। झारखंड ने तीन तीन गोल से अपनी बढ़त बना ली है, तीन शून्य।
ಮೂರು ಸೊನ್ನೆ ಗೋಲುಗಳ ಅಂತರದಿಂದ ಮುನ್ನಡೆಯನ್ನ ಸಾಧಿಸಿರುವಂತಹ ಜಾರ್ಖಂಡ್ ತಂಡ. ಇದೀಗ ಗೋಲನ್ನ ಗಳಿಸಿದಂತ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.